ನಾಯಕ ಪುರಂದರ ವಿಠಲ ನಮೋ ನಮೋ ನಾರಾಯಣ ತೇ ನಮೋ ನಮೋ ನಾರದ ಸನ್ನುತ ನಮೋ ನಮೋ ನಾರಾಯಣ ತೇ ನಮೋ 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 ನಮೋ.
ಎತ್ತಪ್ಪ.
ಈ ಒಂದು ಸಂಸ್ಥೆಯ ಸಹಯೋಗದೊಂದಿಗೆ ನಾವಿವತ್ತು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿರುವಂತಹ ಯುವ ಜನತೆಯಲ್ಲಿ ಹೆಚ್ಚುತ್ತಿರುವಂತಹ ಸ್ಟ್ರೋಕ್ ಅಥವಾ ಪಾರ್ಶ್ವವಾಯುಗಳು ಹಾಗೂ ಯುವ ಸ್ಪಂದನ ಕೇಂದ್ರ ಮತ್ತು ಇದರ ಬಗ್ಗೆ ನಿಮಗಿರುವಂತಹ ಮಾಹಿತಿ ಮತ್ತು ತಿಳುವಳಿಕೆಗಳು. ಸೊ ಇದು ನಿಜವಾಗ್ಲೂ ಕೂಡ ಒಂದು ಅತಿ ಉಪಯುಕ್ತವಾದಂತಹ ಆರೋಗ್ಯದ ಕಾರ್ಯಕ್ರಮ ಅಂತ ನಾನು ಭಾವಿಸುತ್ತೇನೆ. ಆನಂತರ ಆ ಗ್ರಾಮೀಣ ಭಾಗಗಳಿಗೆ, ಅದರಲ್ಲೂ ಕೂಡ ಗಡಿಭಾಗದ ಪ್ರದೇಶಗಳಿಗೆ ಈ ರೀತಿಯಾದಂತಹ ಕ್ಯಾಪಿಟಲ್ ಸಿಟಿ ಅಥವಾ ರಾಜಧಾನಿಯ ಕಾರ್ಯಕ್ರಮಗಳನ್ನ ಕೊಂಡೊಯ್ಯುವಂಥದ್ದು ಒಂದು ಸಾಹಸದ ಕತೆ. ಸೊ ಈ ಒಂದು ಕಾರ್ಯಕ್ರಮವನ್ನ ನಮ್ಮೆಲ್ಲರಿಗೂ ಕೂಡ ನೀಡೋದಕ್ಕೆ ಬಂದಿದ್ದಾರೆ ಇಲ್ಲಿ. ಸೊ ಎಲ್ಲರನ್ನೂ ಕೂಡ ಸ್ವಾಗತಿಸುವಂತಹ ಜವಾಬ್ದಾರಿ ನನ್ನದಾಗಿದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಜಿ ಮುನಿವೆಂಕಟಪ್ಪ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ನಿಮ್ಹಾನ್ಸ್ ಸಂಸ್ಥೆಯ ಡಾಕ್ಟರ್ ಮಾಧುರಿರವರು, ಸೀನಿಯರ್ ಕಮ್ಯುನಿಟಿ ಮೊಬಿಲೈಸರ್ ಆಫೀಸರ್ ಅವರು. ಸೊ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಮತ್ತೋರ್ವ ಡಾಕ್ಟರ್ ಆದಂತಹ ಡಾಕ್ಟರ್ ಅರ್ಪಿತಾ ಮೇಡಮ್ ರವರು, ಸೀನಿಯರ್ ರಿಸರ್ಚ್ ಆಫೀಸರ್, ನಿಮ್ಹಾನ್ಸ್ ಸಂಸ್ಥೆ, ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮತ್ತು ಸುಸ್ವಾಗತ. ಹಾಗೂ ನಿಮ್ಹಾನ್ಸ್ ಸಂಸ್ಥೆಯಿಂದ ಆಗಮಿಸಿರುವಂತಹ ಶಿವಕುಮಾರ್ ಸರ್ ಅವರು, ಫೀಲ್ಡ್ ಕೋಆರ್ಡಿನೇಟರ್ ಅವರು, ಇವರಿಗೆ ಎಲ್ಲರ ಪರವಾಗಿ ಹಾಗೂ ಕಾರ್ಯಕ್ರಮದ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಮತ್ತೊಬ್ಬ ಫೀಲ್ಡ್ ಕೋಆರ್ಡಿನೇಟರ್ ಆದಂತಹ ಕಿರಣ್ ಸರ್ ಅವರು, ಇವರಿಗೆ ಎಲ್ಲರ ಪರವಾಗಿ, ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಪದ್ಮಾ ಅವರು, ಫೀಲ್ಡ್ ಕೋಆರ್ಡಿನೇಟರ್ ಅವರು, ನಿಮ್ಹಾನ್ಸ್ ಸಂಸ್ಥೆ, ಇವರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಪ್ರಕಾಶ್ ಸರ್ ಅವರು, ಫೀಲ್ಡ್ ಕೋಆರ್ಡಿನೇಟರ್, ನಿಮ್ಹಾನ್ಸ್ ಸಂಸ್ಥೆ. ಸೊ ಒಟ್ಟು ಎಲ್ಲ ನಿಮ್ಹಾನ್ಸ್ ಸಂಸ್ಥೆಯ ತಂಡದವರಿಗೆ ನಾನು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಕಾಲೇಜಿನ ಡಾಕ್ಟರ್ ಟಿ.ಎಸ್. ಶ್ರೀನಿವಾಸ್ ಸರ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಕಾಲೇಜಿನ ಡಾಕ್ಟರ್ ಕೃಷ್ಣಪ್ಪ ಸರ್ ಅವರು, ಇವರಿಗೆ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಡಾಕ್ಟರ್ ಮೂರ್ತಿ ಸರ್ ಅವರು, ಇವರಿಗೆ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಬೋಧಕ ವರ್ಗದವರಿಗೂ ಹಾಗೂ ಮತ್ತೆಲ್ಲ ಬೋಧಕೇತರ ವರ್ಗದವರಿಗೂ ಹಾಗೂ ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೂ ಹಾಗೂ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ, ಈ ಕಾರ್ಯಕ್ರಮದ ಸದುಪಯೋಗವನ್ನು ನೀವೆಲ್ಲರೂ ಕೂಡ ಪಡೆದುಕೊಳ್ಳಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸೌಲಭ್ಯ ವಿಚಾರಗಳ ಬಗ್ಗೆ ಕೂಡ ಈ ಒಂದು ಮಾಹಿತಿ ಸಿಗಲಿ ಅಂತ ಬಿಟ್ಟು ಇಲ್ಲಿ ಬಯಸ್ತಾ, ಈಗ ನಮ್ಮ ಕಾರ್ಯಕ್ರಮವನ್ನು ಕುರಿತು ನಮ್ಮ ಪ್ರಾಂಶುಪಾಲರಾಗಿರ್ತಕ್ಕಂಥ ಡಾಕ್ಟರ್ ಜಿ ಮುನಿವೆಂಕಟಪ್ಪ ಸರ್ ಅವರು ಪ್ರಾಸ್ತಾವಿಕ ನುಡಿಯನ್ನು ನುಡಿಬೇಕಾಗಿ ವಿನಂತಿ.
ಆತ್ಮೀಯ ಸಹೋದ್ಯೋಗಿ ಮಿತ್ರರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮತ್ತೆ ಈ ಹೊತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮ ನಿಮ್ಹಾನ್ಸಿಂದ ಬಂದಿರತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳು. ಈಗಾಗಲೇ ಇವತ್ತಿನ ಕಾರ್ಯಕ್ರಮದ ಉದ್ದೇಶವನ್ನ ನಮ್ಮ ತ್ಯಾಗರಾಜರವರು ತಮ್ಮ ನಿರೂಪಣೆಯಲ್ಲಿ ಹೇಳ್ತಾ ಇದ್ದಾರೆ, ಮತ್ತೆ ಸ್ವಾಗತದಲ್ಲೂ ಕೂಡ ನಮ್ಮ ಶಿವರಾಮೇಗೌಡರು ಹೇಳಿದ್ದಾರೆ. ಒಟ್ಟಾರೆ ಇವತ್ತು ನಿಮ್ಹಾನ್ಸಿಂದ ಬಂದಿರತಕ್ಕಂತಹ ನಮ್ಮ ಈ ಒಂದು ಆರೋಗ್ಯ ಸಂಪನ್ಮೂಲ ವ್ಯಕ್ತಿಗಳೇನಿದ್ದಾರೆ, ನಿಮ್ಗೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಕೂಲಂಕುಷವಾಗಿ ಎಲ್ಲ ಮಾಹಿತಿಯನ್ನು ನೀಡ್ತಾರೆ. ವಿದ್ಯಾರ್ಥಿಗಳೇ, ಇವತ್ತು ನಾವು ಜಗತ್ತಿನಲ್ಲಿ ಶ್ರೀಮಂತರ ಒಂದು ಪಟ್ಟಿಯನ್ನು ಮಾಡ್ತಾ ಇದ್ದೀವಿ. ಏಯ್, ಬ್ಯಾಕ್ ಸೈಡ್, ಕೀಪ್ ಸೈಲೆನ್ಸ್. ಜಗತ್ತಿನಲ್ಲಿ ಈ ಬಿಲಿಯನಿಯರ್ಸ್ ಅಂತೇಳಿ ಅಥವಾ ಶ್ರೀಮಂತರ ಒಂದು ಪಟ್ಟಿಯನ್ನು ನಾವು ಮಾಡ್ತೀವಿ. ಆದರೆ ಆ ಒಂದು ಶ್ರೀಮಂತರ ಪಟ್ಟಿಯಲ್ಲಿ ನಂಬರ್ 1, 2, 3, 4, 5 ತರ goes on increasing. But ಆದ್ರೆ ಇವತ್ತು ಆಸ್ತಿ, ಸಕಲ ಸಂಪತ್ತು ಅಥವಾ ಐಶ್ವರ್ಯವನ್ನು ಇಟ್ಕೊಂಡಿರ್ತಕ್ಕಂಥವ್ರು ನಿಜವಾಗ್ಲೂ ಕೂಡ ಶ್ರೀಮಂತರಲ್ಲ. ಒಳ್ಳೆ ಆರೋಗ್ಯವನ್ನು ಯಾರು ಇಟ್ಕೊಂಡಿರ್ತಾರೋ ಆ ಶ್ರೀಮಂತಿಕೆ ಮುಂದೆ ಪ್ರತಿಯೊಂದು ಕೂಡ ನಶ್ವರ. ಹಂಗಾಗಿ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ಬಹಳ ಮುಖ್ಯ. ಹಂಗಾಗಿ ಅದನ್ನ ನಾವೇನ್ ಹೇಳ್ತೀವಿ ಅಂತಂದ್ರೆ, ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಂಪತ್ತು ಅಂತ ಹೇಳ್ತೀವಿ. ಹೆಲ್ತ್ is wealth ಅಂತ ಹೇಳ್ತೀವಿ ನಾವು. ಹಂಗಾಗಿ ಈ ವೆಲ್ತ್ ಏನಿದೆ, ಆ ವೆಲ್ತ್ ಹೆಲ್ತ್ ಮುಂದೆ ಏನೇನು ಕೂಡ ಮಾಡೋದಿಲ್ಲ. ಹಂಗಾಗಿ ಹೆಲ್ತ್ ಅನ್ನ ಕಾಪಾಡ್ಕೊಳ್ತಕ್ಕಂಥ ಬಹಳ ಇಂಪಾರ್ಟೆಂಟ್. ಅದರಲ್ಲೂ ಕೂಡ ಹೇಳಬೇಕು ಅಂತಂದ್ರೆ, ಇವತ್ತಿನ ಯುವ ಪೀಳಿಗೆ, ಯೂತ್, ಈ ಒಂದು ಜನರೇಷನ್ ಏನಿದೆ, ಎಲ್ಲ ಒಂದು ರೀತಿ ನಾವು ನೋಡಿದಾಗ ದಾರಿ ತಪ್ತಾ ಇದೆ ತಮ್ಮ ಲೈಫ್ ಸ್ಟೈಲ್ ಅಲ್ಲಿ. ಯಾಕೆ ಅಂತಂದ್ರೆ ಈ ಒಂದು ಲೈಫ್ ಸ್ಟೈಲ್, ಈಗ ಆಧುನಿಕ ಒಂದು ಜೀವನ ಶೈಲಿ ಮತ್ತೆ ಹಿಂದಿನ ನಮ್ಮ ತಂದೆ ಮತ್ತು ಅವ್ರ ತಂದೆ ಅವರ ಒಂದು ಜೀವನ ಶೈಲಿ ನಾವು ನೋಡಿದಾಗ ಸಾಕಷ್ಟು ವ್ಯತ್ಯಾಸ ಇದೆ. ಆರೋಗ್ಯದಲ್ಲಿ ಅವರು ಶ್ರೀಮಂತರಾಗಿದ್ರು, ಬಟ್ ಇವತ್ತು ನಾವು ಆರೋಗ್ಯದಲ್ಲಿ ಒಂದು ಬಡವರಾಗಿದ್ದೀವಿ. ನಮ್ಮ ಕೈ ತುಂಬಾ ಅರ್ನಿಂಗ್ ಇರ್ಬೋದು, ಆದ್ರೆ ಆ ಕೈ ತುಂಬಾ ಅರ್ನಿಂಗ್ ಏನು ಅಂತಂದ್ರೆ ನಾವು ನಮ್ಮ ಆರೋಗ್ಯ ನಾವು ಮರಿತಾ ಇದೀವಿ ನಾವು. ಇವತ್ತು ನೀವುಗಳೇನಿದ್ದೀರಿ, ಮನೆಯಲ್ಲಿ ಫಸ್ಟ್ ಕ್ಲಾಸ್ ಆಗಿ ಬೆಳಿಗ್ಗೆ ಎದ್ದು ತಾಯಿ ಒಳ್ಳೆ ಆರೋಗ್ಯವಾಗಿರ್ತಕ್ಕಂಥ ಒಂದು ಊಟ ಮಾಡಿಕೊಟ್ಟು ತಿಂದ್ಬಿಟ್ಟು ಹೋಗ್ರಿ ಅಂತಂದ್ರೆ ಮಕ್ಳು ಏನ್ ಮಾಡ್ತೀರಿ ಅಂತಾರೆ, ಇಲ್ಲ ನಾವು ಟೈಮ್ ಆಗಿದೆ ಅಂತ ಹೇಳಿ ಬಂದ್ಬಿಟ್ಟು ಇಲ್ಲೆಲ್ಲ ಫುಟ್ಪಾತ್ ಅಲ್ಲಿ ಇಟ್ಕೊಂಡಿರ್ತಕ್ಕಂಥ ತಿಂತಾ ಇರ್ತೀವಿ. ಅದರಲ್ಲೂ ಕೂಡ ಇವತ್ತು ಒಂದು ಶೋಕಿ ಏನು ಅಂತಂದ್ರೆ ಮನೆ ಬಿಟ್ಟು ಹೊರಗಡೆ ತಿಂತಕ್ಕಂಥದ್ದು ಇದು ಲೈಫ್ ಸ್ಟೈಲ್. ಇವತ್ತು ಆಧುನಿಕ ಒಂದು ಜೀವನ ಶೈಲಿ ಅಂತ ಹೇಳ್ತೀವಿ ನಾವು, ಮಾಡರ್ನ್ ಲೈಫ್ ಸ್ಟೈಲ್ ಇದು. ಬಟ್ ಇವತ್ತು ಏನೆಲ್ಲ ಕೂಡ ಫಾಸ್ಟ್ ಫುಡ್ ಅಂತ ಇವತ್ತು ಯುವ ಪೀಳಿಗೆ ಏನು ಹೋಗ್ತಾ ಇದೆ, ಅವರೆಲ್ಲ ಕೂಡ ಫಾಸ್ಟ್ ಆಗಿ ಹೊರಟೋಗ್ತಾ ಇದ್ದಾರೆ ಅವರು. ಯಾಕೆ ಅಂತಂದ್ರೆ ನೀವು ಫಾಸ್ಟ್ ಫುಡ್ ಅಂತ ಹೇಳಿದಾಗ ಆ ಫಾಸ್ಟ್ ಫುಡ್ ಅಲ್ಲಿ ಲೈಫ್ ಇಲ್ಲ. ಬಟ್ ಲೈಫ್ ಇರ್ತಕ್ಕಂಥದ್ದು ಏನು ಅಂತಂದ್ರೆ ಹಳೆ ನಮ್ಮ ಜೀವನ ಶೈಲಿ ಏನಿತ್ತು ಆ ಒಂದು ಹಳೆ ಜೀವನ ಶೈಲಿ. ದಯವಿಟ್ಟು ನಾಗರಿಕತೆ ಇರಲಿ, ಆದ್ರೆ ನಮ್ಮ ಜೀವನ ಶೈಲಿ, ನಮ್ಮ ಲೈಫ್ ಸ್ಟೈಲ್ ಏನಿದೆ ಆ ಲೈಫ್ ಸ್ಟೈಲ್ ಅನ್ನ ಮಿನಿಮೈಸ್ ಮಾಡ್ಕೊಳ್ಳಿ. ನೀವು ಮಿನಿಮೈಸ್ ಮೀನ್ಸ್ ಈ ಹಿಂದೆ ಏನಿತ್ತು ವ್ಯವಸ್ಥೆ, ಆ ವ್ಯವಸ್ಥೆಯನ್ನು ಅಳವಡಿಸ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ ಆರೋಗ್ಯ. ಅದು ಬಿಟ್ಟು ಇವತ್ತಿನ ಒಂದು ನಾಗಾಲೋಟ ಜಗತ್ತೇನಿದೆ, ಆ ನಾಗಾಲೋಟದ ಜಗತ್ತಿಗೆ ನಾವೇನು ಅಂತಂದ್ರೆ ಹೆಜ್ಜೆ ಹಾಕ್ಲಿಕ್ಕೆ ಹೋಗಿದ್ದೀವಿ ಅಂತಂದ್ರೆ ನಾವು ಮುಗ್ಗರಿಸ್ತೀವಿ. ಮುಗ್ಗರಿಸ್ತೀವಿ ಅಂತಂದ್ರೆ ಅಲ್ಲೇ ಪ್ರಜ್ಞೆ ತಪ್ತೀವಿ. ಪ್ರಜ್ಞೆ ತಪ್ಪೇನು ಅಂತಂದ್ರೆ ಹಾಸ್ಪಿಟಲ್ ಇನ್ನೊಂದು ಅಂದ ತಕ್ಷಣ ಓ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಿದ್ದಾಗ ಏನೋ ಆಗ್ಬಿಟ್ರು ಅಂತ ಹೇಳಿ, ಇದು ಬೇಡ ದಯವಿಟ್ಟು. ಹಂಗಾಗಿ ಇವತ್ತೇನದೆಲ್ಲ ಕೂಡ ನಿಮ್ಗೆ ತಿಳಿಸ್ಕೊಡ್ತಾರೆ, ಅದನ್ನ ಕೇಳಿಸ್ಕೊಳ್ಳಿ ಎಲ್ಲರೂ ಕೂಡ, ಯೂಸ್ಫುಲ್ ಪ್ರೋಗ್ರಾಮ್ಸು. ಹಂಗಾಗಿ ನೋಡ್ತೀನಿ ನಾನು ಹಿಂದ್ಗಡೆ ಏನಾದ್ರೂ ನ್ಯೂಸೆನ್ಸ್ ಬಂದ್ರೆ ನಿಜವಾಗ್ಲಲ್ಲಿ ಅಲ್ಲಿಂದ ವರ್ಕ್ ಕಾಣಿಸ್ತೀನಿ ನಾನು. ಕೇಳಿಸ್ಕೊಳ್ಳಿ, ನಿಮಗೋಸ್ಕರ ಇದು. ಇವತ್ತೇನು ಅಂತಂದ್ರೆ ಸ್ಟ್ರೋಕ್ ಅಂತ ಹೇಳ್ತಾರದು ನಾಗ ತ್ಯಾಗರಾಜ್ ಅವರು ಹೇಳಿದ್ರು. ಏನು ಅಂತಂದ್ರೆ ಏನಾದ್ರೂ ಅಕಸ್ಮಾತ್ ಆಗಿ ಬ್ರೈನ್ ಅಲ್ಲಿ ಬ್ಲಡ್ ಕ್ಲಾಟ್ ಆಗಿ ಮತ್ತೊಂದು ಮತ್ತೊಂದು ಅದು ಇಮಿಡಿಯೇಟ್ ಬಿದ್ದೋಗ್ತಾರ ಆ ಸ್ಟ್ರೋಕ್ ಅದು. ಈಗ ನೀವು ನೋಡ್ತಿರ್ಬೋದು ನ್ಯೂಸ್ ಅಲ್ಲಿ ಮತ್ತೆ ಪೇಪರ್ ಅಲ್ಲೆಲ್ಲ ಕೂಡ ನೋಡ್ತಾ ಇದ್ದೀರಿ, ಏನ್ ಟೆಂಪರೇಚರ್ ಜಾಸ್ತಿ ಆಗ್ಬಿಟ್ಟು ಏನು ಅಂತಂದ್ರೆ ಹೀಟ್ ಸ್ಟ್ರೋಕ್ ಅಂತ ಹೇಳ್ಬಿಟ್ಟು. ಇಲ್ಲಿ ಆ ಒಂದು ಹೀಟ್ ಸ್ಟ್ರೋಕ್ ಎಂಬತಕ್ಕಂಥದ್ದು ಏನು ಅಂತಂದ್ರೆ ಟೆಂಪರೇಚರ್ ಜಾಸ್ತಿ ಆಗಾದ್ರೆ ಬಟ್ ಆರೋಗ್ಯದಲ್ಲಿ ನಾವು ತಿಂತಕ್ಕಂಥ ಆಹಾರಗಳು ಏರ್ಪೇರಾದಾಗ ಕೂಡ ಸ್ಟ್ರೋಕ್ ಅಂತಕ್ಕಂಥದ್ದು ಬರುತ್ತೆ. ಹಂಗಾಗಿ ಬೇಡ, ಇವೆಲ್ಲ ಕೂಡ ಹೇಳ್ತಾರೆ ನಿಮಗೆ, ಅದನ್ನೆಲ್ಲ ಕೂಡ ಆಲಿಸಿ ಹೇಳೋದಲ್ಲ, ಹೆಲ್ತ್ is wealth, ಆರೋಗ್ಯವೇ ಸಂಪತ್ತು ಅಂತೇಳಿ ಅದ್ರ ಕಡೆ ನಾವು ಗಮನ ಕೊಡೋಣ. ಹಂಗಾಗಿ ಎಲ್ಲರೂ ಕೂಡ ಕ್ಲೀನ್ ಆಗಿ ಅವ್ರೇನು PPT ಮತ್ತೊಂದೆಲ್ಲ ಕೂಡ ತೋರಿಸ್ತಾರೆ, ಎಲ್ಲ ಕೂಡ ನೋಡಿ ನೀವು ಅದನ್ನ ಫಾಲೋ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇವತ್ತು ಈ ಒಂದು ವೇದಿಕೆಯಲ್ಲಿ ಇದರ ಬಗ್ಗೆ ನಾಲ್ಕು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು ನಿಮ್ಗೆಲ್ಲರೂ ಕೂಡ ಒಂದು ಸಲ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಫ್ಯಾಮಿಲಿಗೆ ಸ್ಟ್ರೋಕ್ ಉಂಟಾದ್ರೆ ಫ್ಯಾಮಿಲಿಗೆ ಎಫೆಕ್ಟ್ ಆಗುತ್ತಾ ಇಲ್ವಾ? ನಮ್ಮ ಇಂಡಿಯಾದಲ್ಲಿ ಎಲ್ಲ ನಾವು ಮಿಡಲ್ ಕ್ಲಾಸು ಮತ್ತು ಅದಕ್ಕಿಂತ ಕೆಳಗಿರೋ ಜನಸಂಖ್ಯೆ ತುಂಬಾ ಜಾಸ್ತಿ ಇರೋದ್ರಿಂದ ಸರ್ ಮುಂಚೆನೇ ಎಕ್ಸ್ಪ್ಲೇನ್ ಮಾಡಿದ್ರು. ಅದರಿಂದ ಒಬ್ಬ ಕುಟುಂಬದ ಮುಖ್ಯ ಸದಸ್ಯನಿಗೆ ಸ್ಟ್ರೋಕ್ ಉಂಟಾಯಿತು ಅಥವಾ ಅಂತ ಅಂದ್ರೆ ಅವ್ರಿಗೆಲ್ಲ ಏನೆಲ್ಲ ಹೊರೆ ಆಗುತ್ತೆ ಅಂದ್ರೆ ಕುಟುಂಬದ ಮೇಲೆ ನೇರವಾಗಿ ಹೊರೆ ಆಗುತ್ತೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗುತ್ತೆ, ಆರ್ಥಿಕ ಸಂಕಷ್ಟ ಉಂಟಾಗ್ಬೋದು, ಅಥವಾ ಕುಟುಂಬಸ್ಥರಿಗೆ ಎಲ್ರಿಗೂ ಮಾನಸಿಕ ತೊಂದರೆ ಉಂಟಾಗುತ್ತೆ. ಅಂದ್ರೆ ನಮ್ಮ ತಂದೆ ಮುಂಚೆ ಹೀಗಿದ್ರು ಅಥವಾ ನಮ್ಮ ತಾಯಿ ಹೀಗಿದ್ರು, ನಮ್ಮ ಅಣ್ಣ ಹೀಗಿದ್ರು, ಬಟ್ ಅವರಿಗೆ ಅವ್ರನ್ನ ಆ ಈ ಪರಿಸ್ಥಿತಿ ನೋಡಕ್ಕಾಗದೆ ಮಾನಸಿಕ ಸಮಸ್ಯೆ ಉಂಟಾಗ್ಬೋದು. ಅದು ಚಿಕ್ಕ ಮಕ್ಕಳಿಗೆ ಅಥವಾ ಅವ್ರ ಮಕ್ಕಳಿಗೆ, ಕುಟುಂಬದ ಎಲ್ಲರಿಗೂ ಆ ಸ್ಟ್ರೋಕ್ ಉಂಟಾದ ವ್ಯಕ್ತಿ ನೋಡಿದ್ರೆ ಮಾನಸಿಕ ತೊಂದರೆ ಉಂಟಾಗುತ್ತೆ. ಇನ್ನೊಂದು ಬಹುಮುಖ್ಯವಾಗಿ ಸ್ಟ್ರೋಕಿಗೆ ಯಾವ ವ್ಯಕ್ತಿ ಒಳಗಾಗಿರ್ತಾರೋ ಆ ವ್ಯಕ್ತಿ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗೆ ಮತ್ತು ಆರೋಗ್ಯ ಸ್ಥಿತಿ ತುಂಬಾ ಕ್ಷೀಣಿಸ್ತಾ ಹೋಗುತ್ತೆ. ಅದು ಈ ತರ ಬರ್ಡನ್ಸ್ ಕುಟುಂಬಗಳಿಗೆ ಆಗ್ಬಾರ್ದು, ಸಮುದಾಯದಲ್ಲಿ ಆಗ್ಬಾರ್ದು, ಸ್ಟ್ರೋಕ್ ಬಗ್ಗೆ ಅವೇರ್ನೆಸ್ ಇರಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ.
ಕರೆ ನೀಡಿದ್ರೆ ಅವರ ಬಗ್ಗೆ ಮಾಹಿತಿ ತಗೊಳ್ಳೋಣ.
ಬಹಳ ಮುಖ್ಯವಾದಂತಹ ಕಾರ್ಯಕ್ರಮ. ಹಾಗಾಗಿ ತಾವೆಲ್ಲ ಒಂದ್ ಸ್ವಲ್ಪ ಸಾವಧಾನವಾಗಿ ಒಂದ್ 30 ನಿಮಿಷ ನಿಮ್ ಸಮಯನ ನಮಗೆ ಕೊಟ್ಟು ದಯವಿಟ್ಟು ಕೇಳಬೇಕು. ಈಗಾಗ್ಲೇ ಪ್ರಕಾಶ್ ಅವರು ಮಾತಾಡಿದ್ರು ಪಾರ್ಶ್ವವಾಯು ಬಗ್ಗೆ. ಅದರಲ್ಲಿ ತುಂಬಾ ವಿಷಯಗಳು ಗಮನಿಸಬೇಕಾದಂತಹ ವಿಷಯಗಳು ನೀವು, ಯಾಕೆಂದ್ರೆ ನಾವು ಮನೇಲಿ ಇರ್ತೀವಿ, ವಯಸ್ಸಾದಂತವ್ರು ಇರ್ತಾರೆ. ಆ ಸಮಯದಲ್ಲಿ ಇನ್ ಕೇಸ್ ಅವ್ರಿಗೆ ಏನಾದ್ರು ಸ್ಟ್ರೋಕ್ ಆಯ್ತು, ಆ ಸಮಯದಲ್ಲಿ ಏನ್ ಮಾಡ್ಬೇಕು, ಯಾವ ತರ ಕ್ಯಾರಿ ಮಾಡ್ಬೇಕು ಅಂತ ಏನಾದ್ರು ನಿಮಗ್ ಗೊತ್ತಾದ್ರೆ ನೀವು ಖಂಡಿತ ಮನೇಲಿ ಹೋಗಿ ಅದ್ರ ಬಗ್ಗೆ ಹೇಳ್ತೀರಾ. ಮತ್ತೆ ಮುಂದಿನ ಭಾಗವಾಗಿ ನಾವ್ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಎಚ್ಚೆತ್ಕೋತೀರಾ ಅಲ್ವಾ? ಹಾಗಾಗಿ ಈ ಒಂದು ಕಾರ್ಯಕ್ರಮ ಯುವಕರಿಗೆ ಬಹಳ ಮುಖ್ಯವಾದಂತಹ ಕಾರ್ಯಕ್ರಮ. ನೀವು ವಿದ್ಯಾರ್ಥಿಗಳು ಹೌದು, ಎಂಜಾಯ್ ಮಾಡ್ಬೇಕು ನಿಜ, ಆದ್ರೆ ಕೆಲವೊಂದು ಪ್ರೀಶಿಯಸ್ ಟೈಮ್ ಅಂತ ಇರುತ್ತೆ. ಆ ಟೈಮಲ್ಲಿ ಖಂಡಿತ ಬೇಕು. ಹಾಕೊಳ್ಳದೆ ಇರೋ ಇನ್ ಕೇಸ್ ನಮ್ಮನೇಲಿ ಯಾರಿಗೋ ಒಬ್ರಿಗೆ ಲಕ್ವ ಆಯ್ತು, ಏನೋ ಆಯ್ತು, ಏನ್ ಮಾಡ್ಬೇಕು ಗೊತ್ತಾಗಲ್ಲ, ಸಡನ್ ಡೆತ್ ಆಯ್ತು, ಆಗ ಏನ್ ಮಾಡಕ್ಕಾಗುತ್ತೆ? ಅಯ್ಯೋ, ನನ್ಗೆ ಈ ವಿಷಯ ಇದ್ದಿದ್ರೆ ನಾನು ಆ ವಿಷಯದ ಮೇಲೆ ನಾನು ಕೆಲಸ ಮಾಡ್ಬೋದಾಗಿತ್ತಲ್ಲ, ನಾನು ಒಂದ್ ಜೀವನ ಉಳಿಸ್ಬೋದಾಗಿತ್ತಲ್ವಾ ಅನ್ನೋ ಒಂದು ಮನಸ್ಥಿತಿಗೆ ಬರ್ತೀವಿ. ಹಾಗಾಗಿ ತುಂಬಾ ಅದ್ಭುತವಾದ ಕಾರ್ಯಕ್ರಮವನ್ನ ಇವತ್ತು ಇಲ್ಲಿ ನಡ್ಸ್ಕೊಡ್ತಾ ಇದ್ವಿ. ಅದಕ್ಕೆ ಸಂಬಂಧಪಟ್ಟಾಗೆ ನಮ್ಗೆ ತುಂಬಾ ಒಳ್ಳೆ ಕೋಪರೇಷನ್ ಸಿಗ್ತಾ ಇದೆ. ಸೊ ಹಾಗಾಗಿ ನೀವು ಸ್ವಲ್ಪ ನಮ್ ಜೊತೆ 3, okay, 1, 2.